ನಮಸ್ತೆ. Vasavi ಸಾಹಿತ್ಯ ಕಲಾವೇದಿಕೆ ಅರ್ಪಿಸುವ ಕನ್ನಡ ಬಲ್ಲವರು ಓದಲೇಬೇಕಾದ ಪುಸ್ತಕದ ಪರಿಚಯಾತ್ಮಕ ಕಾರ್ಯಕ್ರಮದಲ್ಲಿ ಓದ್ತಾ ಇರುವ ಕತೆ ನೆಲೆ. ಆ, ಕಳೆದ ವಾಚನದಲ್ಲಿ ಆ ಷಷ್ಟ್ಯಬ್ದ ಮಾಡಿದಾಗ ಮತ್ತೆ ತಾಳಿ ಕಟ್ಟುವ ಶಾಸ್ತ್ರ ಅದು ಬೇಕಿತ್ತ, ಇತ್ತೀಚೆಗೆ ಸೇರಿಸಿದ್ದು. ಒಂದು ವೇಳೆ ಸ್ವತಂತ್ರ ಕೊಟ್ಟಿರ್ತಿದ್ರೆ ನೀನು ನಾನ್ ಮತ್ತೆ ಕಟ್ತಿದ್ನ ಅಥವಾ ನೀನ್ ಮತ್ತೆ ಕಟ್ಸ್ಕೊಳ್ತಿದ್ದೀಯಾ ಅಂತ ಹೆಂಡತಿ ಹತ್ರ ಕೇಳಿದಾಗ ಹೆಂಡತಿ ಕೋಪ ಮಾಡ್ಕೊಳ್ಳೋದನ್ನ ನೋಡಿದ್ವಿ. ಮುಂದಿನ ಭಾಗ ಆ ಇವರು ಜವರಾಯಿಯ ಕಥೆಯನ್ನ ಓದ್ತಾ ಇರುವಂತ ಸಂದರ್ಭ. ಕಾದ್ ಆ ಏನದು ಇವರ ತನ್ನ ಆತ್ಮಕಥನೆ ಕಥೆಯನ್ನ ಅಥವಾ ಪುಸ್ತಕದಲ್ಲಿ ಬರೆದಿಟ್ಟಿದ್ದಾರಲ್ಲ ಅದನ್ನು. ಒಳಗೆ ಅವರೆಲ್ಲ ಮಲಗಿದ್ದರು. ಯಾವಾಗಲಾದರೊಮ್ಮೆ ತೆಂಗಿನ ಗರಿಗಳು ಮಾಡುತ್ತಿದ್ದ ನುರು ನುರು ಸದ್ದನ್ನು ಬಿಟ್ಟರೆ ಇಡೀ ತೋಟ, ಭೂಮಿ, ಆಕಾಶ ನಿಶ್ಶಬ್ದವಾಗಿದ್ದವು. ಎದುರು ಜಗಲಿಯ ಮೇಲೆ ಕುಕ್ಕೆಯೊಳಗೆ ಉರಿಯುತ್ತಿದ್ದ ಪ್ರೇತ ದೀಪ ಅಲುಗದೆ ನಿಂತು ಕುಕ್ಕೆಯ ಹುಲಿಕಡ್ಡಿಗಳ ಸಂದಿನಿಂದ ಬೆಳಕನ್ನು ತೋರಿಸುತ್ತಿತ್ತು. ಜವರಾಯಿ ಬಳಸಿದ ಆಯ್ಕೆಯ ನಿಜವಾದ ಸ್ವಾತಂತ್ರ್ಯ ಎಂಬ ಮಾತು ಕಾಳಪ್ಪನವರ ಮನಸ್ಸನ್ನು ಹಿಡಿದುಕೊಂಡು ಬಿಟ್ಟಿತ್ತು. ಮನುಷ್ಯ ಸಂಬಂಧದಲ್ಲಿ, ಮನುಷ್ಯ ಮನುಷ್ಯ ಸಂಬಂಧದಲ್ಲಿ, ಮನುಷ್ಯ ಸಮಾಜದ ಸಂಬಂಧದಲ್ಲಿ ಆಯ್ಕೆಯ ನಿಜವಾದ ಸ್ವಾತಂತ್ರ್ಯ ಎಷ್ಟು ಮಟ್ಟಿಗೆ ಇರುತ್ತದೆ? ಅಂಗಡಿಗೆ ಹೋಗಿ ಪದಾರ್ಥ ನೋಡಿದ ನಂತರ ಕೊಳ್ಳುವ ಅಥವಾ ಬೇಡವೆಂದು ಹೊರಬರುವ ಸ್ವಾತಂತ್ರ್ಯ ಗಿರಾಕಿದ್ದೇ ಇದೆ. ಆದರೆ ಈ ಸ್ವಾತಂತ್ರ್ಯವನ್ನು ನಾಶ ಮಾಡಿ ಅವನನ್ನು ಧರ್ಮ ಸಂಕಟದಿಂದ ಬಂಧಿಸಿ ಪದಾರ್ಥವನ್ನು ತಲೆಗೆ ಕಟ್ಟುವುದೇ ಅಲ್ಲವೇ ಮಾರ್ವಾಡಿ ಸೇಲ್ಸ್ಮನ್ಶಿಪ್? ಒಂದು ಸೀರೆ ನೋಡಲು ಹೋದರೆ ಐನೂರು ಸೀರೆ ಸೀರೆಗಳನ್ನು ತೆಗೆದು ನಮ್ಮೆದುರಿಗೆ ಒಡಲು ಅಂಚುಗಳನ್ನು ಬಿಚ್ಚಿ ತೋರಿ ತೋರಿ ಮಾತನಾಡಿ ಯಾವುದೂ ಬೇಡವೆಂದು ಎದ್ದು ಬರುವುದೇ ಕಷ್ಟವಾಗುವಂತೆ ಮಾಡಿ, ಹೆಣ್ಣು ನೋಡಲು ಹೋದವರಿಗೆ ಹದಿನೆಂಟು ಬಗೆಯ ಔತಣ ಮಾಡಿ ಬೇಡವೆನ್ನುವುದೇ ಕಷ್ಟವಾಗುವಂತೆ ಮಾಡಿ, ಯುರೋಪ್ ಅಮೆರಿಕಗಳ ಅಂಗಡಿಗಳು ಸೇರಿ ಪದಾರ್ಥಕ್ಕೆ ಅಂಟಿಸಿದ ಬೆಲೆ, ಪದಾರ್ಥವನ್ನು ತಯಾರಿಸಿರುವ ವಸ್ತುವಿನ ವಿವರಣೆಯ ಚೀಟಿ ಎಷ್ಟಾದರೂ ನೋಡಿ, ಬೇಡದಿದ್ದರೆ ಹೊರಗೆ ಬನ್ನಿ. ಈ ಸ್ವಾತಂತ್ರ್ಯ ನಮ್ಮ ಪರಂಪರಾಗತ ಶೆಟ್ಟಿ ಮಾರ್ವಾಡಿಯ ಅಂಗಡಿಯಲ್ಲಿ ಎಲ್ಲಿ ಬರಬೇಕು ಎಂದುಕೊಂಡು ಒಟ್ಟಿನಲ್ಲಿ ಜವರಾಯಿಯ ಅಭಿಪ್ರಾಯವೇನು ಎಂದು ಯೋಚಿಸತೊಡಗಿದರು. ತಕ್ಷಣ ಬರೀ ಒಂದು ಘಟನೆ ಅಥವಾ ಆಲೋಚನೆಯ ಒಂದು ತುಣುಕಿನಿಂದ ಒಟ್ಟು ಅಭಿಪ್ರಾಯವನ್ನು ಗ್ರಹಿಸುವುದು ಸಾಧ್ಯವಿಲ್ಲವೆಂದು ಎಚ್ಚರ ಮೂಡಿತು. ಇಡೀ ಪುಸ್ತಕವನ್ನು ಮೊದಲು ಓದಬೇಕು ನಾಳೆ ಎಂದುಕೊಂಡರು. ಆದರೆ ತಮಗಿನ್ನೂ ನಿದ್ದೆ ಬಂದಿಲ್ಲ. ತಾವು ಮಲಗುವ ಹೊತ್ತಲ್ಲ ಇದು. ಬೇಗ ಊಟ ಮಾಡಿ ಬೇಗ ಬೇಗ ಮಲಗುವುದು ಹಳ್ಳಿಯವರ ಪದ್ಧತಿ. ದೀಪದ ಎಣ್ಣೆ ಉಳಿಸುವ ಅಗತ್ಯದಿಂದ ಬೆಳೆದಿರುವ ಪದ್ಧತಿ. ಅಥವಾ ಬೇರೆ ಬೇರಾವ ಹವ್ಯಾಸವಿದ್ದೀತು ಅವರಿಗೆ ಜವರಾಯಿ ಅಂತವನು ಇದಕ್ಕೊಂದು ಅಪವಾದ ಎಂದುಕೊಳ್ಳುತ್ತಾ ಮುಂದಿನ ಪುಟ ತಿರುವಿದರು. ಅದಕ್ಕೂ ಒಂದು ಶೀರ್ಷಿಕೆ ಕೊಟ್ಟಿತ್ತು. ಮದುವೆ ಯಾಕೆ, ಮನುಷ್ಯ ಯಾಕೆ ಮದುವೆಯಾಗುತ್ತಾನೆ ಎಂದು ಬರೆದು ಕೆಂಪು ಮಸಿಯಲ್ಲಿ ಕೆಳಪಟ್ಟೆ ಹೊಡೆದಿತ್ತು. ಅವರು ನಿಧಾನವಾಗಿ ಓದತೊಡಗಿದರು. ಮನುಷ್ಯರು ಎಂದರೆ ಯುವಕರು ಯಾಕೆ ಮದುವೆಯಾಗುತ್ತಾರೆ ಅಥವಾ ಮದುವೆ ಎಂಬ ಬಲೆಗೆ ಬೀಳುತ್ತಾರೆ ಎಂಬುದು ಸೂಕ್ಷ್ಮವಾಗಿ ವಿಚಾರಿಸಬೇಕಾದ ಪ್ರಶ್ನೆ. ನಮ್ಮಪ್ಪನ ಬಲವಂತಕ್ಕೆ, ನಮ್ಮಮ್ಮನ ಬಲವಂತಕ್ಕೆ ನಾನು ಮದುವೆಯಾದೆ ಎನ್ನುವುದೆಲ್ಲ ಸಬೂಬು.
ಅಡಿಗೆ ಬೇಯಿಸಿ ಹಾಕುವವರಿಲ್ಲದಕ್ಕೆ, ಹೋಟೆಲ್ ಊಟ ತಿನ್ನಲಾರದ್ದಕ್ಕೆ ಯುವಕರು ಮದುವೆಯಾಗುತ್ತಾರೆ ಎಂಬುದು ಪೂರ್ತಿ ಒಪ್ಪಲು ಸಾಧ್ಯವಿಲ್ಲದ ಮಾತು ಎಂಬ ವಾಕ್ಯ ಮುಗಿದಾಗ ಕಾಳಪ್ಪನವರ ಮನಸ್ಸು ಬೇರೆಯೇ ತೆರನಾದ ಟಿಪ್ಪಣಿ ಮಾಡತೊಡಗಿತು. ಒಂದು ನಿಮಿಷ ಆ ಟಿಪ್ಪಣಿಗೆ ಅವಕಾಶ ಕೊಟ್ಟು ಮುಂದೆ ಓದಿದರು. ನನ್ನ ಅನುಭವಕ್ಕೆ ಬಂದಾಗ ನಾನು ಯಾಕೆ ಮದುವೆಯಾದೆ ಎಂಬ ಪ್ರಶ್ನೆಯನ್ ಪ್ರಶ್ನೆಯನ್ನು ಮದುವೆಯಾದದ್ದರಿಂದ ಆದ ನಷ್ಟದ ಪ್ರಶ್ನೆಯನ್ನು ಪ್ರತ್ಯೇಕಿಸಲಾಗುವುದಿಲ್ಲ. ಇದರ ಜೊತೆಯಲ್ಲಿ ಇನ್ನೊಂದು ಪ್ರಶ್ನೆ ಮನಸ್ಸಿನಲ್ಲಿ ಹುಟ್ಟುತ್ತದೆ. ನಾನು ಅರುವತ್ತು ವರ್ಷಗಳು ಬದುಕಿದ್ದಕ್ಕೆ ಆಗಿರುವ ಸಾರ್ಥಕತೆ ಏನು? ಹುಟ್ಟಿದವರೆಲ್ಲ ವಿಶೇಷವನ್ನು ಸಾಧಿಸುವುದಿಲ್ಲವೆಂಬ ಸಿದ್ಧ ಉತ್ತರ ಮನಸ್ಸಿಗೆ ಸಮಾಧಾನ ತಂದರೂ ಹಲವು ಬಾರಿ ನಿರಾಶೆಯ ಲಹರಿಯಲ್ಲೇ ಮನಸ್ಸನ್ನು ಕೊರೆದಿದ್ದ ಯೌವನಾರಂಭದ ಕನಸು ಮನುಷ್ಯ ಯಾಕೆ ಮದುವೆಯಾಗುತ್ತಾನೆ ಎಂಬ ಪ್ರಶ್ನೆಯನ್ನು ಕುರಿತು ಯೋಚಿಸುವ ಈ ಸಂದರ್ಭದಲ್ಲಿ ಮತ್ತೆ ಸ್ಪಷ್ಟವಾಗಿ ನೆನಪಿಗೆ ಬರುತ್ತದೆ. ಮಿಡ್ಲ್ ಸ್ಕೂಲ್ ಓದುತ್ತಿದ್ದ ನನ್ನನ್ನು ಕೋಡಿಹಳ್ಳಿ ಮೇಸ್ಟರು ಹಿಡಿದು ದೇವರು ಕೊಟ್ಟ ಹಾಗೆ ಕಂಠವಿದೆ, ಭಾರತ ವಾಚನ ಕಲಿ ಅಂತ ಗೀಳು ಹಿಡಿಸಿದರು. ಕಲಿಯಲು ನನಗಿದ್ದುದಕ್ಕಿಂತ ಯಾರಿಗಾದರೂ ಕಲಿಸಲೇಬೇಕೆಂಬ ಚಟ ಅವರಿಗೆ. ಚಟವೋ ಅಥವಾ ನನಗೆ ಪೂರ್ತಿ ಕಲಿಸಿದ ಆರು ತಿಂಗಳಿಗೆ ಸತ್ತೇ ಹೋದರಲ್ಲ. ಸಾವು ಹತ್ತಿರ ಬರುತ್ತಿದೆ ಎಂಬ ಅಂತಃಪ್ರಜ್ಞೆ ಹುಟ್ಟಿ ಸಾಯುವ ಮುನ್ನ ತಮ್ಮ ವಿದ್ಯೆಯನ್ನು ಮತ್ತೊಬ್ಬನಿಗೆ ಕಲಿಸಿ ಆ ಮೂಲಕ ಸಾರ್ಥಕತೆಯನ್ನು ಸಂಪಾದಿಸುವ ಬಯಕೆಯೂ ಅವರದ್ದು. ಇಷ್ಟು ದಿನ ಹೊಳೆದಿರಲಿಲ್ಲ ನನಗೆ. ಅಥವಾ ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟಿರುವ ಕಲ್ಪನೆಯೋ ಇದು. ಒಟ್ಟಿನಲ್ಲಿ ಅವರು ಸತ್ತ ಮೇಲೆ ನನಗೆ ಭಾರತ ವಾಚನದಲ್ಲಿ ನಿಜವಾಗಿ ಗೀಳು ಹುಟ್ಟಿದ್ದು. ಗೀಳಲ್ಲ, ಭಕ್ತಿ. ಇದರ ಮೂಲಕ ಗುರುಋಣ ತೀರಿಸಬಹುದೆಂಬ ಶ್ರದ್ಧೆ. ಗೌಡಿಯ ಪ ಗುಡಿಯ ಪೌಳಿಯಲ್ಲಿ ಬೆಳೆ ಕೂತು ಬೆಳಗ್ಗೆ ಸಂಜೆ ಗಟ್ಟಿಯಾಗಿ ಹಾಡಿಕೊಂಡು ಮೇಷ್ಟರದೇ ಕೈಬರಹದ ಪ್ರತಿ ಜೊತೆಗೆ ಕಾಳು ಯಾವ ದೇಶದಲ್ಲಿದ್ದಾನೋ ಪುಣ್ಯಾತ್ಮ, ನಾನು ಸಾಯುವ ಮುಂಚೆ ಅವನನ್ನು ನೋಡಬೇಕು, ನೋಡಿ ಬಿಡಬೇಕು. ನಾನು ಬರೀ ಹಾಡುತ್ತಿದ್ದೆ. ಅವನದು ಬಿಡಿಸಿ ಬಿಡಿಸಿ ಅರ್ಥ ಹೇಳುವ ಚುರುಕು ಬುದ್ಧಿ. ಮೇಷ್ಟರು ಹೇಳಿಕೊಟ್ಟಾಗ ಅರ್ಥ ತಲೆಗೆ ಹೊಕ್ಕಿರಲಿಲ್ಲ. ಅವರು ಹೇಳಿದ್ದನ್ನೇ ಕೇಳಿ ಗ್ರಹಿಸಿದ್ದ ಕಾಳು ಬಿಡಿಸಿ ವಿವರಿಸಿದಾಗ ಆಹಾ, ಏನು ಅರ್ಥದ ಸ್ವಾರಸ್ಯ! ರಾಗ ಮುಖ್ಯವಲ್ಲ ಕಣೋ, ಅರ್ಥಕ್ಕೆ ತಕ್ಕ ಹಾಗೆ ವಿಂಗಡಣೆ ಮಾಡಿಕೊಂಡು ಏರಿಳಿತ ನಡೆಗಳನ್ನು ಹೊಂದಿಸಿ ಭಾವ ಹೊಮ್ ಹೊಮ್ಮುವ ಹಾಗೆ ಆಡಬೇಕು. ನಿನ್ನ ಕಂಠ ನನಗಿದ್ದರೆ ಹಾಡಿ ತೋರಿಸುತ್ತಿದ್ದೆ. ಇದೇ ಹಾಸನದ ಹೈಸ್ಕೂಲಿನಲ್ಲಿ ನಾನು ಕಾಳು ರೂಮು ಮಾಡಿ ಅಡಿಗೆ ಮಾಡಿಕೊಂಡು ಓದುತ್ತಿದ್ದಾಗ ಅಲ್ಲವೇ ಕವಿಯಾಗುವ ಕನಸು ಹುಟ್ಟಿದ್ದು. ಕುಮಾರವ್ಯಾಸ, ಜೈಮಿನಿ, ತೊರವೆ, ಹೊಸಗನ್ನಡದ ಕವನಗಳು, ಗಳಗನಾಥ, ವೆಂಕಟಾಚಾರ್ಯ, ನಾನು ಹಾಗೆ ಬರೆಯುವ ಬಯಕೆ. ಕನ್ನಡ ಪಂಡಿತರಿಂದ ಮಾತ್ರೆ ಗಣ ಛಂದಸ್ಸು ಹೇಳಿಕೊಂಡು ಭಾಮಿನಿ ಷಟ್ಪದಿಯಲ್ಲಿ ಬರೆದು ಕಾಳುವಿಗೆ ಎಷ್ಟು ಖುಷಿ. ನೀನು ಕಂಡ ಖಂಡಿತ ದೊಡ್ಡ ಕವಿಯಾಗ್ತಿ ಕಣೋ, ಇದನ್ನೇ ಹಿಡಿದು ಸಾಧಿಸು. ತಾಯಿಯ ಗರ್ಭದಲ್ಲೇ ಸತ್ತು ಹೊರಬಂದ ಮೃತ ಮೃತ ಶಿಶುವಾದ ಆ ಕವಿ. ಇತ್ತೀಚೆಗೆ ಯಾರಾದರೂ ಕವಿಯ ಭಾಷಣ ಕೇಳಿದರೆ, ಕವನ ಓದುವುದು ಕೇಳಿದರೆ, ಯಾವುದಾದರೂ ಕವನದ ಪುಸ್ತಕ ಕೈ ಹಿಡಿದು ಕಣ್ಣಾಡಿಸುವಾಗ ಹಿಂದಿನ ಕನಸಿನ ನೆನಪು ಒಕ್ಕಣೆ. ಚಕ್ಕು ಬಂದಿಯ ವಿಕಲಂದಾರನ ಬರಹದಲ್ಲಿ ಆಯುಷ್ಯದ ಸಾರ್ಥಕತೆ. ಅದೇ ಸಂದರ್ಭದಲ್ಲಿ ಇನ್ನೊಂದು ಕನಸು, ದೇಶವನ್ನು ಸ್ವಾತಂತ್ರ್ಯಗೊಳಿಸಬೇಕು, ಅದಕ್ಕಾಗಿ ಹೋರಾಡಬೇಕು, ಖಾದಿ ಹಾಕಬೇಕು, ಹಳ್ಳಿ ಹಳ್ಳಿಗೆ ಚರಕ ಒಯ್ಯಬೇಕು. ಅಯ್ಯಾ ಜವರಾಯಪ್ಪ, ನಿನಗಿರೋ ಕಂಠದಿಂದಲೇ ದೇಶಕ್ಕೆ ಸ್ವಾತಂತ್ರ್ಯ ತರಬಲ್ಲೆ. ನಮ್ಮ ದೇಶ ಸಭೆಗಳಲ್ಲಿ ನೀನು ಮೊದಲು ಅರ್ಧ ಗಂಟೆ ಸ್ವಾತಂತ್ರ್ಯ ಗೀತೆ ಹಾಡು. ಹಳ್ಳಿ ಹಳ್ಳಿಲಿ, ಜಾತ್ರೆಯಲ್ಲಿ, ಸಂತೆಯಲ್ಲಿ, ರಥೋತ್ಸವಗಳಲ್ಲಿ, ಮನೆ ಮನೆಗಳಲ್ಲಿ ಗೀತೆಗಳನ್ನ ಹಾಡು. ಜನದಲ್ಲಿ ಸ್ವಾತಂತ್ರ್ಯ ಪ್ರೇಮ ಪ್ರಚೋದಿಸು, ಜಾಗೃತಗೊಳಿಸು. ದೇವರು ಕೊಟ್ಟ ಕಂಠ ಸಾರ್ಥಕಪಡಿಸಿಕೊ. ನಿನ್ನೆ ನೀನೇ ಸ್ವತಃವಾಗಿ ಕವನ ಕಟ್ಟು. ಜಣ ಜಣ ಗೆಜ್ಜೆ ಮುಳುಗಿಸಿ ಬಾ ಸ್ವಾತಂತ್ರ್ಯ ದೇವಿ. ಓದೋದಕ್ಕೆ ಎಳ್ಳು ನೀರು ಬಿಟ್ಟು. ಓ, ಇಂಥ ಉತ್ಸಾಹದ ವಯಸ್ಸು ಅದು. ನಾನು ಕಾಳು ಇಬ್ಬರು ನಾಯಕರ ಮುಂದೆ ನಿಂತು ನನ್ನ ಜೀವನ ದೇಶಕ್ಕೆ ಮೀಸಲು, ನಾವು ಮದುವೆಯಾಗುವುದಿಲ್ಲ, ಅಜನ್ಮ ಬ್ರಹ್ಮಚಾರಿಯಾಗಿರ್ತೀನಿ, ಸ್ವಂತ ಸಂಸಾರದ ಕೂಪದಲ್ಲಿ ಬೀಳೋಲ್ಲ, ಈ ಕೂಪದಲ್ಲಿ ಬಿದ್ದೋನು ಮೇಲೆ ಏಳೋಲ್ಲ ಅನ್ನೋ ಮಾತು ಆಗ ಗೊತ್ತಿತ್ತು, ಪೂರ್ತಿ ಅರ್ಥ ತಿಳಿಲಿಲ್ಲ. ಇಷ್ಟೆಲ್ಲ ಅನುಭವವಾಗಿದೆ, ಯಾರಿಗೂ ತಿಳಿಯುವುದಿಲ್ಲವೋ ಏನೋ. ಭಾಷಣ, ದೇಶಗೀತೆ, ಪ್ರಭಾತ ಪೇರಿ, ಜನ ಸಾವಿರ ಎರಡು ಸಾವಿರ, ಜೈಲು ಜೈಲಿನಲ್ಲಿ ಜೈಲಾಗಿ ಜೈಲಿನಲ್ಲಿ ಸಕಾಲಕ್ಕೆ ಊಟ ತಿಂಡಿ ಕುಡಿಯಲು ಹಾಲು ಎಲ್ಲ ಸಿಕ್ಕಿ ನಿತ್ಯ ವ್ಯಾಯಾಮ ಅಧ್ಯಯನ, ತರಲೆ ತಾಪತ್ರಯವಿಲ್ಲದ ನಿಶ್ಚಲ ಜೀವನದಲ್ಲಲ್ಲವೇ ಒಳಗಿನಿಂದ ತಡೆಯುಕ್ಕಾಗದ ಒತ್ತಡ. ಕೂತರೆ ಮಲಗಿದರೆ ಅರೆನಿದ್ದೆ ಹತ್ತಿದರೆ ಕಾಮವಿಕಾರ, ಕತ್ತೆತ್ತಿ ಆಕಾಶ ನೋಡಿದರೆ ಮೋಡಗಳು ಹೆಣ್ಣಿನ ಆಕಾರ ತಾಳಿ ಮೋಡದ ಬಿಳಿಲು ತುಂಬು ಮೊಲೆಗಳ ರೂಪವಾಗಿ ಜೈಲು ಕಾಂಪೌಂಡಿನೊಳಗಡೆ ಗಿಡ ಮರಗಳು ಎಳೆಯ ಹೆಣ್ಣಾಗಿ ಕಾಣಿಸಿ ಸಾದಾ ಕೈದಿಗಳೆಲ್ಲ ರಾತ್ರಿ ಹೊತ್ತು ಹೆಣ್ಣು ಗಂಡಿನಾಟ ಆಡುವುದು, ಕಿವಿಗೆ ಬಿದ್ದು ತಡೀಲಾರದೆ ಕಕ್ಕಸಿಗೆ ಹೋಗಿ ಕೂತು ಥೂ ಅಸಹ್ಯ. ಕೊನೆಗೆ ಅಸಹ್ಯವಾದರೂ ಒತ್ತಡದ ನಿವೃತ್ತಿ, ಅಸಹ್ಯ ಆತ್ಮಭರ್ತನೆ, ಖೇದ, ಮತ್ತೆ ಇದಕ್ಕೆ ಬೀಳುವುದಿಲ್ಲವೆಂಬ ನಿಶ್ಚಯ, ಪುನರ್ನಿಶ್ಚಯ. ಒಂದು ದಿನ ಎಡಗೈಯಲ್ಲಿ ಕೋಲು ಹಿಡಿದು ಬಲ ಅಂಗೈ ಮೇಲೆ ಕೂಲಿಮಠದ ಮೇಷ್ಟರು ಹೊಡೆಯೋ ಹಾಗೆ ಬಾಸುಂಡೆ ಬರುವಂತೆ ಹೊಡೆದುಕೊಂಡು ರಕ್ತ ಬಂದು ಇತರ ಸತ್ರ ಸತ್ಯಾಗ್ರಹಿಗಳು ಏನಾಯ್ತು ಜವರಾಯಪ್ಪ, ಜೈಲಿನ ಅಧಿಕಾರಿ ಏನಾದರೂ ಶಿಕ್ಷೆ ಕೊಟ್ನಾ, ನಿಜ ಹೇಳಿ, ನಾವೆಲ್ಲ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ, ಬೋಲೋ ಭಾರತ್ ಮಾತ್ ಬೋಲೋ ಮಹಾತ್ಮ ಗಾಂಧಿ ಕೀ. ಉಪಾಯ ಹುಳಿದು ನಾನು ಅನ್ನ ಕಡಿಮೆ ಮಾಡಿ, ಹ್ಮ್ ಹ್ಮ್ ಅನ್ನ ಕಡಿಮೆಯಾದರೂ ವಿಕಾರ ಕಡಿಮೆಯಾಗೋಲ್ಲ, ಕಮ್ಮಿ ಆಗೋಲ್ಲ, ಆಗಲಿಲ್ಲ. ಇದನ್ನೊಂದನ್ನು ಗೆಲ್ಲದೆ ಪ್ರಪಂಚದಲ್ಲಿ ಬೇರೇನನ್ನು ಗೆಲ್ಲಕ್ಕಾಗೋದಿಲ್ಲ ಅನ್ನೋ ನಿಶ್ಚಯವಾಗಿ. ಆದರೆ ಗೆಲ್ಲುವುದು ಹೇಗೆ? ಯಾಕೆ ಈ ಅಧಪತನದ ದಬ್ಬಾಳಿಕೆಯನ್ನು ಸೃಷ್ಟಿಸಿದ ದೇವರು ಅಂತ ದೇವರನ್ನ ಬೈದು ಕ್ರೈಸ್ತ ಧರ್ಮದಲ್ಲಿ ಹೇಳುವ ಸೈತಾನನ ಕಥೆಯನ್ನು ಕೇಳಿ ಅವನನ್ನು ಹಿಡಿದು ಹೊಸಕಿ ಬಿಡುವ ರೋಷಕ್ಕೆ ಸಿಕ್ಕಿ ಹಾಗೆ ಸುಲಭವಾಗಿ ನಿಯಂತ್ರಣಕ್ಕೆ ಸಿಕ್ಕುವ ಪ್ರವೃತ್ತಿಯೇ ಕಾಮ ಅನ್ನುವುದು. ಹಸಿವು ತಡೆಯಬಹುದು, ನೀರಡಿಕೆ ತಡೆಯಬಹುದು, ಬೇರೆ ಏನನ್ನಾದರೂ ಕ್ರಮೇಣ ಹಿಡಿತಕ್ಕೆ ತಂದುಕೋಬಹುದು. ಆದರೆ ಈ ಒಳಗೊರೆತ ಎಲ್ಲಿಂದ ಆರಂಭವಾಗಿ ಹೇಗೆ ಆವರಿಸುತ್ತದೆ ಗೊತ್ತಾದರಲ್ಲವೇ? ಇದ್ದಕ್ಕಿದ್ದಂತೆ ಎಲ್ಲರನ್ನು ಜೈಲಿನಿಂದ ಬಿಡುಗಡೆ ಮಾಡಿ ಇದ್ದ ಮೇಲೆ ಸತ್ಯಾಗ್ರಹ ಕೋಲಾಹಲಗಳ ಗಲಾಟೆಯಾದರೂ ಇದ್ದರೆ ಒಂದು ತರ. ಸದ್ಯಕ್ಕೆ ಶಾಂತವಾಗಿರುವಂತೆ ನಾಯಕರ ಆದೇಶ. ಹಳ್ಳಿಯಲ್ಲಿದ್ದ ಅಮ್ಮ ಮಾಡಿ ಹಾಕಿದ್ದನ್ನ ಹೊಟ್ಟೆ ತುಂಬ ತಿಂದು ದೇಶಕ್ಕಾಗಿ ಜೈಲಿಗೆ ಹೋಗಿ ಬಂದ ಖಾದಿವೇಷ ವೀರ ಚಿತ್ರ ಹಳೆಯದಾದ ಮೇಲೆ ಮತ್ತೆ ಊರಿನಲ್ಲಿ ವಿಕಾರದ ದಬ್ಬಾಳಿಕೆ.
ಅಂಗಳದಲ್ಲಿ ಅಮ್ಮ ಚಿಕ್ಕ ಮನೆಯಲ್ಲಿ ನಿದ್ದೆ ಇಲ್ಲದೆ ಒದ್ದಾಡಿ ಹಾಸಿಗೆ ದಿಂಬುಗಳನ್ನು ಹೆಣ್ಣೆಂದು ಕಲ್ಪಿಸಿ ಲಂಪಟವಾಗುವ ಸ್ಥಗಿತ ಕಾಲ. ಆದರೂ ಅಮ್ಮ ಮದುವೆಯ ಮಾತೆತ್ತಿದ್ದರೆ ರೇಗು. ದೇಶಭಕ್ತಿಯ ಬ್ರಹ್ಮಚರ್ಯ ಶಪಥದ ಪುನರ್ ಪುನರುಚ್ಚಾರ. ಅಮ್ಮನ ಆಳು. ಅವಳು ಅತ್ತರೆ ಒಳಗೆ ಆಗುತ್ತಿದ್ದ ಅರ್ಥವಾಗದ ಸಮಾಧಾನ, ಆಸರೆಯ ಭಾವ. ಹೀಗೆ ಒದ್ದಾಡಿ ಕೊನೆಗೆ ಗುರುಗಳು ಭಾರತ ಹೇಳಿಕೊಟ್ಟ ದೇವಸ್ಥಾನದ ಒಳ ಅಂಕಣದಲ್ಲಿ ಒಬ್ಬನೇ ಕೂತು ಗಮಕ ಮಾಡುತ್ತಿರುವಾಗ ಅಲ್ಲವೇ ವಿಕಾರ ತಲೆದೋರಿ ಅಲ್ಲೇ ಹಿಂದೆ ಏಟು ತಿಂದು ರಕ್ತ ಹನಿಕಿಸಿದ್ದ ಬಲಗೈಯನ್ನು ತೊಡಗಿಸಿ ಕೊನೆಗೆ ಅಸಹ್ಯವಾಗಿ ನಿರ್ಧರಿಸಿದುದು ಈ ವಿಕೃತಿಯೇ ಬೇಡ, ಪ್ರಕೃತಿ ಸಹಜವಾಗಿ ಉಪಶಮನವಾಗಬೇಕು ಇನ್ನು ಮುಂದೆ. ವಿಕೃತಿ ಪ್ರಕೃತಿ ತತ್ವದ ರೂಪ ತಾಳಿ ಹೊಮ್ಮಿತಲ್ಲವೇ ನಿಜವಾದ ಹೆಣ್ಣನ್ನು ಸಂಭೋಗಿ ಸಂಭೋಗಿಸಬೇಕೆಂಬ ಅದಮ್ಯ ಬಯಕೆ ಎಂದು ಅನುಭವದ ನೆನಪನ್ನು ವಿಶ್ಲೇಷಿಸಿ ಸರಿಯಾಗಿ ವಿಂಗಡಿಸಿ ಅರ್ಥವು ಸ್ಫುಟವಾಗುವಂತೆ ಮಾಡುವಾಗ ಹುಚ್ಚು ಪ್ರಾಯದಲ್ಲಿ ಹೀಗೆ ಬಿಡಿಸಿ ನೋಡುವುದು ಕಷ್ಟವಾಗಿತ್ತೆಂಬ ಅರಿವು ಈಗ ಮೂಡುತ್ತಿದೆ, ಈಗ ಆಗುತ್ತಿದೆ. ನೆನಪಿನ ಜರಿ ಸಂಪೂರ್ಣ ನಿಂತಂತಾಗಿದೆ. ಒಳಗೆ ಹೊರಗೆ ಚೊಯ್ ಎಂದು ಶಬ್ದ ಮೂಡುತ್ತಿದೆ. ಜಿಜ್ಞಾಸೆ ಸದಾ ಕಾಡಲು ಶುರು. ಏನು ಎರಡಕ್ಕೂ ಇರುವ ವ್ಯತ್ಯಾಸ? ನಿಜವಾದ ಹೆಣ್ಣಿನೊಡನೆ ಮೈಥುನ, ಕಳ್ಳಸಿದ್ದೂರಯ್ಯ, ಕಳಕೇರಿ ನಿಂಗಮ್ಮ, ವೈನಾದ ಹೆಣ್ಣು ಸ್ವಾಮಿ. ಆದರೆ ಜಾಗ ಇಲ್ಲ, ನಾ ಮಾತಾಡ್ಕೊಂಬತ್ತೀನಿ ತಾಳಿ ಎಂದು ಆಶ್ವಾಸನೆ ಕೊಟ್ಟಾಗ ನಿಜ ಸುಖದೊಳಕ್ಕೆ ಪ್ರವೇಶಿಸುವ ಉದ್ವಿಗ್ನತೆ. ನನ್ನ ಮನೆಯ ರಾಗಿಯನ್ನೇ ಅಮ್ಮ ಇಲ್ಲದಾಗ ಅವನಿಗೆ ಕದ್ದು ಮಾರಿ ಐದು ರೂಪಾಯಿ ಅಂದ್ರೆ ಆಗ ಎಪ್ಪತ್ತೈದು ಸೇರು ನೆನೆಸಿಕೊಂಡ್ರೆ ಎದೆ ಒಡೆಯುತ್ತದೆ. ಈಗಿನ ಧಾರಣೆಯಲ್ಲಿ ಎಪ್ಪತ್ತೈದು ರೂಪಾಯಿ. ಅವನ ತೋಟದ ಗುಡಿಸಲಲ್ಲಿ ಭಯ, ಆತಂಕ, ಮೈನಡುಕ, ಅವನ ಕಾರ್ಯದರ್ಶನ. ಹೊಲಮುಂಡೆ ಒಂದೇ ಕ್ಷಣದಲ್ಲಿ ಪ್ರಚೋದಿಸಿ ಆತುರ ಮಾಡಿ ರಸ ಒಡಿಸಿ ಥೂ ಇಷ್ಟೇಯ ನಿಮ್ ಸಂಗತಿ ಎಂದು ಕೆನ್ನೆ ತಿವಿದು ನಕ್ಕು ಹೊರಟೇ ಹೋಗಿ ಎಂತಹ ನಾಚಿಕೆ, ಸೋತ ಭಾವ, ಮರುದಿನ ಹುಚ್ಚೆದ್ದ ಆಸೆ. ಕಣ್ಣ ಮುಂದೆ ಅವಳ ಸೊಗಡು ಮೈಯ ಚಿತ್ರ. ಕಳ್ಳ ಸಿದ್ದೂರಯ್ಯನನ್ನು ಕೇಳಿದರೆ ಮತ್ತೆ ಒಂದು ಹಸ್ತದ ಸನ್ನೆ ಐದು ರೂಪಾಯಿ. ಹಿಂದಿನ ಖಾಲಿಯಾದ ಎಪ್ಪತ್ತೈದು ಸೇರು ಅಮ್ಮನಿಗೆ ತಿಳಿದರೆ ಗತಿಯೇನೆಂಬ ಭಯವಿರುವಾಗ ಮತ್ತೆ ಎಪ್ಪತ್ತೈದು ಸೇರು ಕದ್ದರೆ ಮನೆಯೂ ಉಳಿಯುವುದಿಲ್ಲ. ಹೀಗೆಯೇ ತೆಗೆದುಕೊಂಡು ಹೆಣವಾಗಲ್ಲವೇ ಅಮ್ಮ ಹಠ ಮಾಡಿದಂತೆ ಮದುವೆಗೆ ಬಲವಂತ ಮಾಡಿದುದು. ಈ ಸಂಸಾರ ಕಟ್ಟಿ ನನ್ನ ಸ್ವಾತಂತ್ರ್ಯ ಹಾಳು ಮಾಡಿದೆ ಎಂದು ಆಮೇಲೆ ಎಷ್ಟು ರೇಗಿದರೂ ಸುಮ್ಮನಿದ್ದಳೆ ಹೊರತು ತಪ್ಪನ್ನು ನನ್ನ ಮೇಲೆ ಹಾಕಲಿಲ್ಲ. ಮಕ್ಕಳಿಗೆ ಮದುವೆ ಮಾಡುವ ತಪ್ಪನ್ನೆಲ್ಲ ಎಷ್ಟು ತಾಳ್ಮೆಯಿಂದ ಹೊತ್ತುಕೊಳ್ಳುತ್ತಾರೆ ತಾಯಂದಿರು. ಸಿದ್ದೂರಯ್ಯನೇ ಅಮ್ಮನಿಗೆ ಸೂಚಿಸಿರಬೇಕು, ನಿಮ್ಮ ಮಗುವಿಗೆ ಮದುವೆ ಮಾಡ್ರವ್ವ ಅಂತ. ನಿಂಗಿಯ ವಿಷಯ ಯಾರೋ ಕಂಡು ಸುದ್ದಿ ಮುಟ್ಟಿರಬೇಕು. ಅದೂ ಅಲ್ಲ, ನನ್ನ ಮುಖ ನೋಡಿಯೇ, ಇದೇ ನಿಜ, ಮುಖ ನೋಡಿಯೇ ಅಮ್ಮ ಅರ್ಥ ಮಾಡಿಕೊಂಡಿದ್ದಾಳೆ. ಮಕ್ಕಳ ಮನಸ್ಸಿನೊಳಗಿನ ಆಸೆಗಳು ತಾಯಿಗೆ ಮೊದಲು ತಿಳಿಯುತ್ತೆ, ಅಥವಾ ಕಳ್ಳಗಣ್ಣಿಟ್ಟು ಕಾಯ್ತಿರ್ತಾಳೆ. ಅವಳ ಬಲವಂತಕ್ಕೆ ಒಪ್ಪಿದೋ ಒಪ್ಪಿದೋನ ಹಾಗೆ ಒಪ್ಪಿ ಹೆಣ್ಣು ನೋಡೋಕೆ ಹೋಗಿ ನೋಡಿದೆ ಹುಡುಗಿಲಿ. ದೊಡ್ಡ ಸೀರೆಯಿಂದ ಶರೀರ ಮುಚ್ಚಿದ್ದರೂ ಒಳಗೆ ಹೇಗೆ ಹೇಗಿರಬಹುದು ಎಂದು ಕಲ್ಪಿಸಿಕೊಂಡು ಎಷ್ಟು ಬೇಗ ಮನೆಗೆ ಬರಬಹುದು ಇವಳು ಅನ್ನೋ ಲೆಕ್ಕ ತಲೆಯಲ್ಲಿ ತುಂಬಿಕೊಂಡು ಅಷ್ಟೇ. ನನ್ನ ಕಾಮಕ್ಕೆ ಇವಳು ಅಡವೆ, ನನ್ನೊಳಗಿನ ಸುರಂಗದಲ್ಲಿ ಅರ್ಭ ಆರ್ಭಟಿಸುವ ಕುರುಡು ಶಕ್ತಿಯನ್ನು ತುಂಬುವ ಪಾತ್ರವೇ ಇವಳು. ಇದಕ್ಕಿಂತ ಬೇರೆ ಪರೀಕ್ಷಾ ತತ್ವ ಯಾವ ಯಾವುದಿರುವುದಕ್ಕೆ ಸಾಧ್ಯ ಆಗ?
ಅಂತೂ ಮದುವೆ ಅನ್ನೋ ಬಲೆಯೊಳಗೆ ಕಂಡು ಕಂಡು ನುಗ್ಗಿ ಬಂದು ಬಿದ್ದೆ. ಸಂಸಾರ ಬಂಧನ, ಸಂಸಾರ ಜಾಲ ಅನ್ನೋ ಮಾತನ್ನ ಸಾವಿರ ಸಲ ಕೇಳಿ ಓದಿದ್ದೆಲ್ಲ ಮರೆತು ಆ ಜನ್ಮ ಬ್ರಹ್ಮಚರ್ಯದ ಶಪಥವೆಲ್ಲ ಹರಿದು ಹೋಗಿ ಬಿದ್ದೆ. ಕಾಮ ತೃಪ್ತಿಗೆ ಬೇರೆ ಉಪಾಯವಿದ್ದಿದ್ದರೆ ಯಾವ ಗಂಡು ಹೆಣ್ಣು ಬೇಕಾದರೂ ಪರಸ್ಪರ ಸಮ್ಮತಿಸಿ ಬೇಕಾದಾಗ ಕಾಮವನ್ನು ತಳಿಸಿಕೊಳ್ಳಬಹುದು ಎನ್ನುವ ಸ್ವಾತಂತ್ರ್ಯವಿದ್ದರೆ ಯಾರು ಹೋಗಿ ಬೀಳ್ತಾರೆ ಈ ಬಲೆಯೊಳಗೆ? ಅತ್ತಿತ್ತ ಹೊರಳದ ಹಾಗೆ ಕಲ್ಲಿನ ಗೋಡೆ ಕಟ್ಟಿ ಇದೊಂದು ದಾರಿ ಬಿಟ್ಟರೆ ಬೇರೆ ದಿಕ್ಕೇ ಇಲ್ಲ ಅನ್ನುವ ಸ್ಥಿತಿಯನ್ನು ನಿರ್ಮಿಸಿ ಎಲ್ಲರನ್ನೂ ಮದುವೆಯ ಬೋನಿನೊಗೆ ನೂಕಿ ವಿವಾಹ ಅಂದರೆ ಪವಿತ್ರ ಅನ್ನೋ ಮಂತ್ರ ಊದಿ ಊದಿ ಎಂತಹ ಉಕ್ಕಿನ ಚೌಕಟ್ಟು ಇದು. ಕಾಳು ಹೇಳೋದು ಸರಿ. ಮೂವತ್ತೈದರ ತನಕ ಸ್ವತಂತ್ರ ಸಮೃದ್ಧ ಕಾಮ ಪರಿಹಾರದ ಉಪಾಯ ಒದಗಿದರೆ ನೂರಕ್ಕೆ ಎಂಬತ್ತು ಜನ ಯಾವ ವಿಕಾರಕ್ಕೂ ಪಕ್ಕಾಗದೆ ಸಾಮರಸ್ಯಕ್ಕಾಗಿ ಸಾಮರಸ್ಯಕ್ಕಾಗಿ ಆಗ್ತಾರೆ ಎನ್ನುವ ಅವನ ವಿವೇಚನೆ ಸರಿಯಾದದ್ದು. ಕಾಮಕ್ಕಾಗಿ ಆದ ಮದುವೆ ಕಾಮ ಬತ್ತಿದ ಮೇಲೆ ಕಳಚಿ ಬೀಳಲೇಬೇಕು. ನಡುವೆ ಹುಟ್ಟಿದ ಉಪಬಂಧನಗಳನ್ನು ಬಿಟ್ಟರೆ ಯಾವ ಯಾವ ಉಪಬಂಧನಗಳು ಹುಟ್ಟಿದವು, ಹೇಗೆ ಬಲಿತು ಬಲವಂತವಾದವು ಎಂಬ ಪ್ರಶ್ನೆ ಹುಟ್ಟಿದಾಗಲೆಲ್ಲ ನನ್ನ ಇಡೀ ಕೌಟುಂಬಿಕ ಜೀವನವೂ ಒಂದು ವಿಶಾಲ ತಟಸ್ಥ ಚಿತ್ರವಾಗಿ, ಅದರಲ್ಲೂ ನಾನು ಒಂದು ಗೊಂಬೆಯಾಗಿ ಕಣ್ಣೆದುರು ನಿಲ್ಲುತ್ತದೆ. ಸದ್ಯದ ನಾನು ಒಂದು ಸಾಕ್ಷಿಯಾಗಿ ನಿರೂಪಿಸುತ್ತಿದ್ದಂತೆ ಆಗುತ್ತದೆ. ಇದನ್ನು ಓದುತ್ತಾ ಕಾಳಪ್ಪನವರಿಗೆ ಜವರಾಯಿಯೊಡನೆ ಹೆಣೆದುಕೊಂಡಿದ್ದ ತಮ್ಮ ಜೀವನದ ನೆನಪಾಯಿತು. ಅವನು ಭಾರತ ವಾಚನ ಕಲಿತ ನೆನಪು ನನಗೆ ಸ್ಪಷ್ಟವಾಗಿದೆ. ಅವನಿಗಿಂತ ನಾನು ಹೆಚ್ಚು ಚುರುಕಾಗಿ ಪದ್ಯಗಳ ಅರ್ಥವನ್ನು ಗ್ರಹಿಸುತ್ತಿದ್ದೆ. ಅವನಲ್ಲಿ ಭಾವುಕತೆ ಹೆಚ್ಚಿತ್ತು, ನಾದ ಲೋಲುಪತೆ ಹೆಚ್ಚಿತ್ತು. ನಾನು ಅವನು ಇದೇ ಹಾಸನ ಹೈಸ್ಕೂಲ್ನಲ್ಲಿ ಓದುವಾಗ ರೂಮು ಮಾಡಿ ಅಡಿಗೆ ಮಾಡಿಕೊಂಡು, ಅಡಿಗೆಯಲ್ಲೂ ಅಷ್ಟೇ ಅವನು ಮಾಡಿದರೆ ಅದಕ್ಕೆ ವಿಶೇಷ ರುಚಿ ಬರುತ್ತಿತ್ತು. ಅವನು ಮಾಡುವುದನ್ನೇ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಅದರಂತೆಯೇ ಅಷ್ಟೇ ಸಾಹಿತ್ಯ ಹಾಕಿ ನಾನು ಮಾಡಿದರೆ ಆ ರುಚಿ ಬರುತ್ತಿರಲಿಲ್ಲ. ಮುಂದೆ ನಾವಿಬ್ಬರು ಸ್ವಾತಂತ್ರ್ಯ ಚಳುವಳಿಯಲ್ಲಿ ಧುಮುಕಿ ದೇಶಕ್ಕಾಗಿ ಬ್ರಹ್ಮವಚನದ ಬ್ರಹ್ಮಚರ್ಯದ ವಚನ ತೊಟ್ಟು ಜೈಲಿನಿಂದ ಹಿಂದಿರುಗುವಷ್ಟರಲ್ಲಿ ಅಪ್ಪ ಸತ್ತು ಭೂಮಿಯಲ್ಲಿ ಬರುವುದು ಸಾಲದೆ ಅಮ್ಮ ತಂಗಿಯರನ್ನು ಸಾಕಲೆಂದು ನಾನೊಬ್ಬನೇ ಬ್ಯಾಂಗ್ಳೂರಿಗೆ ಹೋಗಿ ಅಂಗಡಿಯಲ್ಲಿ ಕೆಲಸಕ್ಕೆ ಸೇರಿ ಆಮೇಲೆ ಪ್ರವಾಸಿ ವ್ಯಾಪಾರ ಪ್ರತಿನಿಧಿ ಜವ ಜವರಾಯಿ ಮದುವೆಯಾದ. ನಾನು ಆಗಲಿಲ್ಲ. ನಾನೇಕೆ ಮದುವೆಯಾಗಲಿಲ್ಲ? ಈ ಪ್ರಶ್ನೆ ಹಲವು ಸಲ ಬಾಧಿಸಿದೆ. ಬ್ರಹ್ಮಚಾರಿಯಾಗಿರುತ್ತೇನೆಂಬ ನಿಶ್ಚಯ ಮುಖ್ಯ ಕಾರಣವಲ್ಲ. ಕೊನೆಗೆ ಬ್ರಹ್ಮಚರ್ಯದ ಅರ್ಥ ಮದುವೆಯಾಗದೆ ಉಳಿಯುವುದು ಎಂಬಷ್ಟಕ್ಕೆ ಮಾತ್ರ ನಿಂತಿರಲಿಲ್ಲ. ತಿಂಗಳಲ್ಲಿ ಇಪ್ಪತ್ತು ಇಪ್ಪತ್ನಾಲ್ಕು ದಿನ ಪ್ರವಾಸದಲ್ಲಿರುತ್ತಿದ್ದ ವ್ಯಾಪಾರಿ ಪ್ರತಿನಿಧಿಗಳ ಜೀವನದಲ್ಲಿ ಜೀವನದ ಬೇಸರದಲ್ಲಿ ಶುದ್ಧ ಬ್ರಹ್ಮಚರ್ಯ, ಧೂಮ, ಮದ್ಯಪಾನಗಳ ವರ್ಜ್ಯ ಎಷ್ಟು ದಿನ ನಡೆದೀತು. ಬಿಜಾಪುರದ ಲಾಡ್ಜಿಂಗ್ನಲ್ಲವೇ ಔಷಧಿ ಕಂಪನಿಗಳ ಪ್ರತಿನಿಧಿ, ಟಾಟಾ ವಸ್ತುಗಳ ಪ್ರತಿನಿಧಿ, ಜೊತೆಯಲ್ಲಿದ್ದ ಲಿವರ್ ಬ್ರದರ್ಸ್ ಮನುಭಾಯಿ ಪಟೇಲ್ ಇಪ್ಪತ್ತೆಂಟು ವರ್ಷ ಆಗಿದೆ ಅಂತೀಯ, ಹೆಂಗಸಿನ ಸುಖ ಅನುಭವಿಸದೆ ನಾಳೆಯೇ ಸತ್ತು ಹೋದರೆ ಹುಟ್ಟಿದ್ದಕ್ಕೆ ದುಃಖವಾಗುವುದಿಲ್ಲವೇ? ನಮ್ಮ ಗೆಸ್ಟ್ ಆಗಿ ಅನುಭವಿಸು. ನಾವು ಮೂರು ಜನವು ಒಟ್ಟು ಒಬ್ಬಳಿಗೆ ಹೇಳಿದೀವಿ, ನಿನಗೆ ಶೇರಿಂಗ್ ಬೇಡವಾದರೆ ಪ್ರತ್ಯೇಕ ಒಬ್ಬಳನ್ನು ಕರೆಸೋಣ. ನಾವ್ ನಾವ್ಯಾಕೆ ಶೇರ್ ಮಾಡುತ್ತೀವಿ ಗೊತ್ತಾ? ಪೂರ್ತಿ ರಾತ್ರಿ ಹಣ ಕೊಟ್ಟ ಮೇಲೆ ಒಬ್ಬೊಬ್ಬರಿಗೂ ಜಸ್ಟಿಸ್ ಮಾಡೋಕ ಆಗಲ್ಲ ಅಂತ.
ಅಂತೂ ಬಿಜಾಪುರದಲ್ಲಿ ಬ್ರಹ್ಮಚರ್ಯ ದೈಹಿಕ ನಷ್ಟವಾದ ಮೇಲೆ ಅದೇ ಅಭ್ಯಾಸವಾಗಿ ಯಾಕೆ ಮದುವೆಯಾಗಲಿಲ್ಲ? ಮಹಾಲಕ್ಷ್ಮಿಯ ಮದುವೆ, ಬಾಣಂತನ, ಅಮ್ಮನ ತಿಥಿ, ತೋಟದ ಸಾಲ ಇವೆಲ್ಲಕ್ಕೆ ಆರೇಳು ವರ್ಷ ಕಳೆದ ಮೇಲಾದರೂ ಯಾಕೆ ಆಗಲಿಲ್ಲ? ಪ್ರವಾಸಿ ಪ್ರತಿನಿಧಿಗೆ ಮದುವೆಯ ಅಗತ್ಯವೇನು? ಆಗಿನಿಂದ ಈಗಿನ ತನಕ ಪ್ರವಾಸಿ ಪ್ರತಿನಿಧಿ, ಸಂಬಳ, ಸಲುವತ್ತು, ವ್ಯಾಪಾರದ ಮೊತ್ತದಲ್ಲಿ ಮಾತ್ರ ವ್ಯತ್ಯಾಸ ಎಂಬಲ್ಲಿ ದೇಹ ಸುಖಕ್ಕೆ ಮಾತ್ರವೇ ಗಂಡಸರು ಮದುವೆಯಾಗುತ್ತಾರೆಯೇ ಎಂಬ ಪ್ರಶ್ನೆ ಹುಟ್ಟಿತು. ತಕ್ಷಣ ಇನ್ನೊಂದು ಅಗತ್ಯ ಗೋಚರಿಸಿತು. ತಾವು ಜವರಾಯಿ ಮನೆಯನ್ನು ಹುಡುಕಿಕೊಂಡು ಬರುತ್ತಿದ್ದ ಕಾರಣ ಇನ್ನೊಂದು ಮುಖ ಹೊಳೆದು ಒಂದು ಮುಖ್ಯ ಘಟನೆ ನೆನಪಿಗೆ ಬಂತು. ಗಣೇಶನ ಹಬ್ಬದ ಯಾವ ವರ್ಷ ಅದು? ಬೆಂಗಳೂರು ಬೆನೆಟ್ ಗೆಸ್ಟ್ ಹೌಸ್ ಅಂದರೆ ಹನ್ನೆರಡು ಅಲ್ಲ ಹದಿನಾಲ್ಕು ವರ್ಷವಾಯಿತು. ಗಣೇಶನ ಹಬ್ಬ ಒಂದು ಬಂದು ಆವತ್ತಿನ ಬೆಳಿಗ್ಗೆ ಎದ್ದಕ್ಷಣ ಒಳಗಡೆ ಭಣಭಣ, ರೂಮಿನಲ್ಲಿ ಸ್ನಾನದಲ್ಲಿ ಕನ್ನಡಿಯಲ್ಲಿ ಭಣಭಣವಾಗಿ ಇವತ್ತು ಎಲ್ಲಾದರೂ ಹೋಗಿ ಗಣೇಶನ ಪೂಜೆ ಮಾಡಲೇಬೇಕು, ಕಡುಬು ತಿನ್ನಬೇಕೆಂಬ ಆಸೆ ಹತ್ತಿ ಯಾರ ಮನೆಗೆ ಹೋಗುವುದು ಎಂದು ಯೋಚಿಸಿ ಉಪವಾಸದಲ್ಲಿ ಪೂಜೆ ಮಾಡಬೇಕೆಂದು ಕಾಫಿ ಕುಡಿಯದೆ ಯೋಚಿಸಿ ಕೊನೆಗೆ ಮೈಕೋದ ನರಸಿಂಹಮೂರ್ತಿಯ ಮನೆಗೆ ಎಸ್ ಅವನಾದರೆ ಸ್ವತಃ ಮಂತ್ರ ಗಿಂತ್ರ ಬಲ್ಲೋನು ಅಂತ ನಿರ್ಧರಿಸಿ ಬಿಳಿ ಪಂಚೆ ಉಟ್ಟು ಸಿಲ್ಕ್ ಜುಬ್ಬ ತೊಟ್ಟು ದೊಡ್ಡ ಎರಡು ಚೀಲ ಸಮೇತ ಮಾರ್ಕೆಟ್ಗೆ ಹೋಗಿ ಹಬ್ಬ ಅಂದ್ರೆ ಏರಿಸ್ತಾರೆ, law of demand and and supply. ಆದರೂ ಕಣ್ಣು ತುಂಬುವಂತ ವೆರೈಟಿ ಬ್ಯಾಂಗ್ಳೂರ್ ಮಾರ್ಕೆಟ್ ನಿಜವಾಗಿಯೂ ಚೆನ್ನ. ಸುಮಾರು ನೂರೈವತ್ತು ರೂಪಾಯಿಯ ಹಣ್ಣು ಹೂವು ಪ್ಯಾಕ್ ಮಾಡಿಸಿ ಟ್ಯಾಕ್ಸಿಲಿ ಕೂತು ನರಸಿಂಹಮೂರ್ತಿ ಆಗಲೇ ಪೂಜೆಗೆ ಕೂತಿದ್ನಲ್ಲ, please come in come in my lord, God bless you ಎಲ್ಲಾನು ಮುಂದಿಟ್ಟು ಗಣೇಶ ಪೂಜೆಗೆ ಅಂತ ಬಂದೆ ಮಿಸ್ಟರ್ ಮೂರ್ತಿ, ನಾನು ಬ್ರಹ್ಮಚಾರಿ ಗೊತ್ತಲ್ಲ, perfectly all right, please join us. ಹೂವು ಹಾಕಿ ಮಂಗಳಾರತಿ ತಗೊಂಡು ಅಡ್ಡ ಬಿದ್ದಾಗ ಏನೋ ನೆಮ್ಮದಿ. ದೇವರಿದ್ದಾನೆಂಬ ನಿಶ್ಚಯದ್ದೂ ಅಲ್ಲ, ಇದ್ದರೆ ಗಣೇಶನ ರೂಪದಲ್ಲಿರುತ್ತಾನೆಂಬ ನಂಬಿಕೆಯೂ ಅಲ್ಲ. ಯಾಕೆ ಆ ನೆಮ್ಮದಿ? I hope you don't have any objection to join us for lunch. ಅದೇ ಕರೆಯೋ ಅದೇ ಕರೆಯೋ ರೀತಿ. ಆದರೂ ನಾನು ಆಸೆಬುರುಕನಂತೆ not at all ಎಂದು ಊಟಕ್ಕೆ ಕೂತರೆ ನೋ ಫಾರ್ಮ್ಯಾಲಿಟಿ ಪ್ಲೀಸ್ ಎಂದು ಉಪಚಾರದ ಮಾತನಾಡಿದರು. ಗೌರಿ ಹಬ್ಬಕ್ಕೆ ಮನೆಗೆ ಕರೆಸಿದ ಮಗಳ ಜೊತೆಗೆ ಊಟ ಮಾಡುವುದನ್ನು ತಪ್ಪಿಸಿದನಲ್ಲ ಈ ಅನಾಹೂತ ಅತಿಥಿ ಎಂಬ ಭಾವ ಇಡೀ ಮನೆಯಲ್ಲಿ ದಟ್ಟವಾಗಿದ್ದುದು ನನಗೆ ತಿಳಿದು, ದಿನಾ ತಿನ್ನುವ ಈ ಅನ್ನ ಹುಳಿ ಸಾರು ತೊವ್ವೆ ಬೇಡ, ಬರೀ ಗಣಪತಿ ಕಡುಬು ಬಡಿಸಿ ಅಂತ ಹೇಗೆ ಕೇಳೋದು? ಬೇಗ ಬೇಗ ಊಟ ಮಾಡಿ ವೀಳ್ಯದೆಲೆ ಇಲ್ಲ ತಟ್ಟೆಯ ಮುಂದೆ ಕೂತರೆ ಇದ್ದು ವಿಶ್ರಾಂತಿ ತಕೊಂಡು ಹೋಗಿ ಅಂತ ಅವನೂ ಹೇಳದೆ ನನಗೂ ಒಂದು ನಿಮಿಷ ತಡ ಮಾಡುವ ಮನಸ್ಸಾಗದೆ ಇಲ್ಲಿ ಟ್ಯಾಕ್ಸಿಯಲ್ಲಿ ಸಿಗುತ್ತೆ, ವೆರಿ ನಿಯರ್, ಅಲ್ಲೇ ಸರ್ಕಲ್ ಅಲ್ಲಿ ಎಂಟು ಹತ್ತು ನಿಂತಿರ್ತವೆ. ಬಾಗಿಲ ತನಕ ಬಂದು thanks for coming, ಇನ್ನಾವತ್ತಾದ್ರೂ ಬನ್ನಿ ಫ್ರೀ ಆಗಿ. ಅದೇ ಕೊನೆ. ಯಾವ ಹಬ್ಬಕ್ಕೂ ಯಾರ ಮನೆಗೂ ನಾನಾಗಿಯೇ ನಾನಾಗಿಯೇ ಏನು ಕರೆದರೂ ಹೋಗೋದು ಬಿಟ್ಟು. ಅವತ್ತು ಹನ್ನೆರಡುವರೆಗೆಲ್ಲ ಗೆಸ್ಟ್ ಹೌಸಿಗೆ ಬಂದು ಮಲಗಿದಾಗ ಈಗಲೂ ಯಾಕೆ ಒಂದು ಮದುವೆಯಾಗಬಾರದು ಅನ್ನುವ ಯೋಚನೆ ಸಂಜೆ ತನಕ ಕಾಡಲಿಲ್ಲವೇ? ಸಂಜೆ ಕ್ಲಬ್ಬಿಗೆ ಹೋಗಿ ಗಣೇಶನ ಹಬ್ಬದ ಪ್ರಯುಕ್ತ ಕ್ಲಬ್ಬಿನಲ್ಲಿ ಹಾಜರಿಯೂ ವಿರಳ. ಕ್ರಿಶ್ಚಿಯನ್ ಫ್ರೆಂಡ್ಸ್ ಜೊತೆ ಸ್ಕಾಚ್ ಹಾಕುವ ತನಕ ಮದುವೆಯ ಯೋಚನೆ ಎಷ್ಟು ಕಾಡಿತು. ಗಣೇಶನ ಹಬ್ಬದ ದಿನ ನರಸಿಂಹಮೂರ್ತಿಯ ಮನೆಯಲ್ಲಿ ನಡೆದ ಘಟನೆ ಘಟನೆಯ ಕೊನೆಯದಾಗಲಿಲ್ಲ. ಹಬ್ಬದ ದಿನ ಇನ್ನೊಬ್ಬರ ಮನೆಗೆ ಹೋಗಬಾರದೆಂದು ನಿಶ್ಚಯ ಮಾಡಿದೆ. ಆದರೆ ಮನೆಯ ಊಟದ ಗೀಳು ಹೋಗಲಿಲ್ಲ.
ಚಂದ್ರಶೇ ಚಂದ್ರಶೇಖರಯ್ಯನ ಪ್ರಸಂಗ ನಡೆಯುವವರೆಗೆ. ಅವನ ತಾಯಿ ಮಾಡುತ್ತಿದ್ದ ಸಾರಿಗೆ ಪ್ರತಿದಿನವೂ ಅದರದೇ ವಿಶೇಷ ರುಚಿ ಇರುತ್ತಿತ್ತೆಂದಲ್ಲವೇ ನನ್ನ ಹೋಟೆಲಿನ ಏಕರುಚಿಯ ಸಾರಿನ ಮೇಲೆ ಅಸಹ್ಯ ಬೆಳೆದದ್ದು. ನೋಡು ಚಂದ್ರು, ಒಂದೊಂದಿನ ನಿಮ್ಮನೇಲಿ ಊಟ ಮಾಡಿದ್ರೆ ಸಾಲದು, ನೀನೇನು ತಿಳ್ಕೊಳ್ಳೋದಿದ್ರೆ ಹೇಳ್ತೀನಿ. ಊರಲ್ಲಿರುವಾಗ ಬೆಳಿಗ್ಗೆ ರಾತ್ರಿ ನಿಮ್ಮನೇಲಿ ಊಟ ಮಾಡ್ತೀನಿ, ಹೋಟೆಲ್ಗೆ ಕೊಡೋದನ್ನು ನಿಮ್ಮ ಕೈಗೆ ಕೊಡ್ತೀನಿ. ನೀವು ಹೋಟೆಲ್ ಇಟ್ಟಿಲ್ಲ ಅಂತ ನನಗೆ ಗೊತ್ತು. ಹಾಗೆ ಮಾಡೋಕೆ ನನಗೆ ಮನಸ್ಸು ಒಪ್ಪಲ್ಲ. ನೀನು ಬ್ಯಾಡ ಅಂದ್ರೆ ಉಪವಾಸ ಸಾಯ್ತೀನಿ. ತಿಂಗಳಿಗೆ ಇನ್ನೂರು ರೂಪಾಯಿ ಕೊಟ್ಟು ಅವರ ತಾಯಿ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಿದ್ರು. ಅವನ ಹೆಂಡತಿ ಕೂಡ ನಾನು ಊಟಕ್ಕೆ ಹೋದ ಕೂಡಲೇ ತಡ ಮಾಡದೆ ತಟ್ಟೆ ಹಾಕಿ ನಾನು ಎತ್ತಿಕೊಂಡರೆ ಅಳುವ ಮಗು ಹೇಗೆ ಸಮಾಧಾನವಾಗ್ಬಿಡ್ತಿತ್ತು. ಯಾಕೆ ಅವನು ಒಂದಿನ ನನ್ನ ಹೋಟೆಲ್ ರೂಮಿಗೆ ಬಂದು, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ನಮ್ಮನೇಲಿ ಅಡಿಗೆ ಮಾಡೋಕೆ ಸ್ವಲ್ಪ ತೊಂದರೆ ಇದೆ ಮುಖವೇ ಹೇಳ್ತಿತ್ತು. ಮನೆದಲ್ಲ ತೊಂದರೆ, ಅವನ ಮನಸ್ಸಿನದು. ಅವನ ಹೆಂಡತಿ ನನ್ನ ಬಡಿಸೋಕೆ ಇಂಟ್ರೆಸ್ಟ್ ತೋರಿಸ್ತಿದ್ದರಿಂದಲೇ ಇವನಿಗೆ ಸಹಿಸಲ್ಲ. ಅನುಮಾನ ಹುಟ್ಟಿರ್ಬೋದು, ಏನೇನೋ ಕಲ್ಪಿಸ್ಕೊಂಡಿರ್ಬೋದು. ಇವನು ಹೇಳಿ ಕೇಳಿ ಅವ ಅವಿವಾಹಿತ ಎಂದು ಹೆದರಿರಬಹುದು. ಅವನಿಗೆ ಗೊತ್ತಿಲ್ಲ ಪಾಪ. ಇಂಥ ವಿಷಯದಲ್ಲಿ ಅವಿವಾಹಿತರಿಗಿಂತ ಮದುವೆಯಾಗಿ ಸಂಸಾರ ಮಧ್ಯೆ ಇರೋರೇ ಹೆಚ್ಚು ಧೈರ್ಯವಾಗಿ ಬತ್ತಿ ಜೋಡಿಸ್ತಾರೆ ಅಂತ. ಅವನಿಗೆ ಹೇಗೆ ಬಿಡಿಸಿ ಹೇಳೋದು? ಅಯ್ಯ ಚಂದ್ರಶೇಖರ, ನಾನು ಶುದ್ಧ ಶುದ್ಧ ಬ್ರಹ್ಮಚಾರಿ ಏನಲ್ಲ. ಅಗತ್ಯ ಬಿದ್ದಾಗ ಕಾಸು ಕೊಟ್ಟು ಲೆಕ್ಕ ಚುಕ್ತಾ ಮಾಡಿ ತೀರ್ಸ್ಕೊಂಡ್ಬಿಡ್ತೀನಿ. ಭಾವನೆಗೆ ಅಂಟಿ ಬೀಳೋನಲ್ಲ. ಬೀಳೋ ದಾರಿಯಲ್ಲಿ ನನ್ನ ಮನಸ್ಸು ಹೋಗೋದೇ ಸಾಧ್ಯವಿಲ್ಲ ಅಂತ ಹೇಗೆ ತಿಳಿಸೋದು? ನಮ್ ದೌರ್ಬಲ್ಯ ಚಟಗಳನ್ನೆಲ್ಲ ಬಿಚ್ಚಿ ಹೇಳಲು ಸಾಧ್ಯವಿಲ್ಲದವರ ಜೊತೆಗೆ ಪೂರ್ತಿ ನಂಬಿಕೆ ಸಂಪಾದಿಸೋದು ಸಾಧ್ಯವಿಲ್ಲ ಅನಿಸಿ ಆಯ್ತು, ಇಷ್ಟು ದಿನ ತೊಂದರೆ ಕೊಟ್ಟೆ, ನಿಮ್ಮ ತಾಯಿಗೆ ನಮಸ್ಕಾರ ಹೇಳು ಅಂದಾಗ ಅವನಿಗೂ ಪೆಚ್ಚು. ಅವತ್ತೇ ಕೊನೆ. ಇನ್ನು ಯಾರ ಮನೇಲೂ ಊಟ ಬಯಸಲ್ಲ ಅನ್ನೋ ತೀರ್ಮಾನ ಮಾಡಿ ಇರುವ ಹೋಟೆಲ್ನ ಮುಖ್ಯ ಅಡಿಗೆಯವನಿಗೆ ಆಗಾಗ ಬಕ್ಷಿಸ್ಕೊಟ್ಟು ನನ್ನ ರುಚಿ ಹೀಗೆ ಹೀಗೆ ಅಂತ ಬಿಡಿಸಿ ಹೇಳಿ, ಇಷ್ಟಾದ್ರೂ ನಾನು ಯಾಕೆ ಮದುವೆ ಮಾಡ್ಕೊಳ್ಳಿಲ್ಲ? ಮಾಡ್ಕೊಳ್ತೀನಿ ಅಂದ್ರೆ ಹೆಣ್ಣುಗಳಿಗೆ ಕಮ್ಮಿ ಇತ್ತೆ. ವಾಸ್ತವವಾಗಿ ಎಂತೆಂಥ ಪ್ರಸ್ತಾಪಗಳು ಬರ್ತಾನೇ ಇದ್ವು. ಒಳ್ಳೆ ಅನುಕೂಲಸ್ಥರ ಮನೆಯು, ನನ್ನ ವಯಸ್ಸಿಗೆ ತಕ್ಕ ರೀತಿ ಬೆಳೆದು ನಿಂತ ಹೆಣ್ಣುಗಳು ಕೂಡ. ನಾನು ಯಾಕೆ ಮದುವೆಯಾಗಲಿಲ್ಲ? ಅಮ್ಮ ಇದ್ದಿದ್ರೆ ಹಿಡಿದು ಕಣ್ಣೀರು ಹಾಕಿ ಕಟ್ಟಿ ಹಾಕಿ ಬಿಡ್ತಿದ್ಲೋ ಏನೋ. ಅವಳು ಸತ್ತ ಮೇಲೆ ಮಾಡಿಕೋ ಅಂತ ಒತ್ತಾಯಿಸೋರೇ ಇರ್ಲಿಲ್ಲ ಎನ್ನುವ ಉತ್ತರ ಅಪೂರ್ಣವೆನ್ನಿಸಿತು. ಪ್ರವಾಸಿ ಜೀವನದಲ್ಲಿ ಹಸಿವಾದಾಗ ಸಿಕ್ಕೋದ್ರಲ್ಲೇ ಉತ್ತಮ ಹೋಟೆಲ್ ಆರಿಸಿ ತಿಂದು ಬಿಲ್ ಚುಕ್ತಾ ಮಾಡಿ ನಡೆಯುವಂತೆ ಹೌದು ಎಂದು ಯಾವ ಹುಡುಗಿಯ ಸಿಲ್ಕು ಇಟ್ಕೊಳ್ಳಲಿಲ್ಲ. ಒಂದೇ ಸವನೆ ನಾಲ್ಕು ಸಂಜೆ ಬಂದ ಅದೇ ಹುಡುಗಿ ಹೈದರಾಬಾದಿನಲ್ಲವೇ ಇರಾನ್ ಬುಡಕಟ್ಟಿನೋಳು. ನಾಲ್ಕನೇ ದಿನ ಚಿಲ್ಲರೆ ಇಲ್ಲದಕ್ಕೆ ನಾಳೆ ಕೊಡಿ ಸಾಹೇಬ್ರೆ, ಲೆಕ್ಕ ಚುಕ್ತ ಮಾಡೋಕೆ ಯಾಕೆ ತುರಾತುರಿ, ನಾನು ನಾಳೆ ನಿನ್ನನ್ನು ಕರೆಸದೆ ಹೋದರೆ ನಾಡದ್ದು ಇನ್ನೊಂದು ದಿನ, ಮುಂದಿನ ವರ್ಷ. ಈ ಊರಿಗೆ ಜಿಂದಗಿಯಲ್ಲಿ ಮತ್ತೆ ಬರೋದೇ ಇಲ್ವಾ ನೀವು? ಅಕಸ್ಮಾತ್ ಕೊಡದಿದ್ದರೆ ಇದ್ರೂ ಬೇಡ, ಅದೆಲ್ಲ ಬೇಡ ಎಂದು ಆಗಲೇ ಕೌಂಟರ್ನಲ್ಲಿ ಚಿತ್ರ ತರಿಸಿ ಕೊಟ್ಟಾಗ ಖಿನ್ನವಾಯಿತಲ್ಲ ಮುಖ. ಯಾವುದರಲ್ಲೂ ಬಾಕಿ ಉಳಿಸಬಾರದು.
ಈ ಕ್ರಯದಲ್ಲಂತೂ ಕೊಡದೆ ಕೂಡದು. ಹಾಗೆ ಯಾಕೆ ಮಾಡೋದು ಈ ಮನೋಭಾವ? ಹಾಗೆ ಯಾಕೆ ಬೆಳೆಯಿತು ಈ ಮನೋಭಾವ? ಹಿಂದಕ್ಕೆ ಹಿಂದಕ್ಕೆ ನೆನಪು ಕೆದಕಿಕೊಳ್ಳುತ್ತಾ ಹೋದರೂ ಉತ್ತರ ಸಿಗಲಿಲ್ಲ. ಕಲ್ಕತ್ತೆಯಲ್ಲಿದ್ದಾಗ ಕ್ಲಬ್ಬಿನಲ್ಲಿ ಎರಡು ಮೂರು ಶ್ರೀಮಂತ ಮಹಿಳೆಯರು ಯಾರು ಮದುವೆಯಾಗೆಂದು ಕೇಳುವವರಲ್ಲ. ನನ್ನಂತೆಯೇ ಮದುವೆ ಎಂದರೆ ಬೆಚ್ಚಿ ದೂರ ಹಾರುವವರು. ಖುಷಿಗಾಗಿ ಜೊತೆ ಬೇಡ, ಮೈಥುನಕ್ಕೂ ಒಪ್ಪಿಗೆ ನೀಡುವ ಸಂಗೀತ ಸೂಚಿಸಿದ್ದರು ಯಾಕೆ ಆ ವಿಷಯದಲ್ಲಿ ದೂರ ನಿಲ್ಲಿಸಿ ನನಗೆ ಅಗತ್ಯ ಬಿದ್ದಾಗ ಕ್ರಯದ ಸೇವೆಯನ್ನು ಪಡೆದು ಪೂರೈಸಿಕೊಳ್ಳುತ್ತಿದ್ದೆ. ಯಾರಾದರೂ ಮನೋರೋಗ ತಜ್ಞ ವಿಶ್ಲೇಷಿಸಬೇಕಾದ ವ್ಯಕ್ತಿಯೋ ನಾನು ಈ ವಿಷಯದಲ್ಲಿ ಎನ್ನಿಸಿದಾಗ ಹೋದ ವರ್ಷ ನಾವು ಇಲ್ಲಿಗೆ ಬಂದಿದ್ದಾಗ ಜವರಾಯಿ ಕೊಟ್ಟ ವಿವರಣೆ ನೆನಪಾಯಿತು. ಕಾಳು, ನೀನು ಅಗತ್ಯವಿದ್ದಷ್ಟಕ್ಕೆ ಮಾತ್ರ ಕೈ ಕೊಟ್ಟು ಮುಗಿಸಿದೀಯ. ನಾವೆಲ್ಲ ಅಗತ್ಯದ ಸರಕಿನ ಬೆಲೆಯ ನೂರರಷ್ಟು ಸಾವಿರಷ್ಟು ತೆರ್ತಿದ್ದೀವಿ, ಇಡೀ ಜೀವನ ತೇಯ್ತಿದ್ದೀವಿ. ಆದರೆ ಕ್ರಯ ಕೊಡದೆ ಮೈಥುನ ಬೇಡವೆಂಬ ಭಾವನೆ ಹೇಗೆ ಹುಟ್ಟಿತು? ಕಲ್ಕತ್ತೆಯ ಕ್ಲಬ್ ಮಹಿಳೆಯರನ್ನು ನಿರಾಕರಿಸುವ ಬೇರೆ ಯಾವ ಕಾರಣವಿತ್ತು? ಸುಖ ಇಬ್ಬರಿಗೂ ಸಿಕ್ಕುತ್ತಿದ್ದುದರಿಂದ ಯಾರ ಹಂಗು ಯಾರ ಮೇಲೂ ಬೀಳುತ್ತಿರಲಿಲ್ಲ ಎಂಬ ಪ್ರಶ್ನೆ ನೆನಪಿನ ಪದರಗಳನ್ನು ಎಳೆದು ಎಳೆದು ಹಾಕಿದರೂ ಉತ್ತರ ಕಾಣಲಿಲ್ಲ. ಅವರು ಹಾಗೆಯೇ ಸ್ವಲ್ಪ ಹೊತ್ತು ಕುಳಿತಿದ್ದರು. ಅನಂತರ ಎದ್ದು ತಾವು ಹಾಸನದಿಂದ ತಂದಿದ್ದ ಸೊಳ್ಳೆ ಪದರೆಯನ್ನು ಪರದೆಯನ್ನು ಜಗಲಿಯ ಕಂಬಗಳು, ಬಾಗಿಲುಗಳ ತೋರಣಗಳ ಮೂಳೆ ಮತ್ತು ಮೂಳೆಯ ಮೂಲೆಯ ಗೂಟಗಳಿಗೆ ಕಟ್ಟಿ ದೀಪ ಆರಿಸಿ ಪರದೆಯೊಳಗೆ ಎಳೆದರು. ಎಡಕ್ಕೆ ತಿರುಗಿ ಮಲಗಿದಾಗ ಜಗಲಿಯ ಮೇಲೆ ಕುಕ್ಕ ಕುಕ್ಕೆಯೊಳಗಿಂದ ಬೆಳಕು ಜಿನುಗಿಸುತ್ತಿದ್ದ ಪ್ರೇತ ದೀಪ ಆರಿತು. ಒಮ್ಮೆ ಆಕಳಿಕೆ ಬಂತು. ಪರದೆ ಇದ್ದುದರಿಂದ ಈ ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಬಹುದೆಂಬ ಆಶ್ವಾಸನೆ ಮನಸ್ಸಿನಲ್ಲಿ ಮೂಡಿತು. ಸ್ವಲ್ಪ ನಿದ್ದೆ ಹತ್ತುವಾಗಲೇ ಶರೀರದ ಅಗತ್ಯವಿದ್ದಷ್ಟು ಮಾತ್ರವೇ ಹೆಂಗಸಿನ ಸಂಪರ್ಕ ಮಾಡಿದ್ದೇನೆ. ಬಂಧನದ ಲೇಪವನ್ನು ಕಾಸು ಕೊಟ್ಟು ತೊಳೆದುಕೊಳ್ಳುತ್ತಾ ಬಂದಿದ್ದೇನೆ. ದೈಹಿಕವಾಗಿ ಬ್ರಹ್ಮಚರ್ಯ ನಷ್ಟವಾದರೂ ಒಟ್ಟಿನಲ್ಲಿ ಜವರಾಯಿಗಿಂತ ನನ್ನದು ಹೆಚ್ಚು ಸ್ವತಂತ್ರ ಕ್ರಮವೇ ಎಂಬ ಪ್ರಶ್ನೆ ಕಾಣಿಸಿತು. ಉತ್ತರ ಹೊಳೆಯಲಿಲ್ಲ. ಅದನ್ನೇ ಚಿಂತಿಸುತ್ತಿರುವಾಗ ನಿದ್ರೆ ಹತ್ತಿತು. ಮುಂದಿನ ಭಾಗವನ್ನು ಮತ್ತೆ ಕೇಳೋಣ. ಅಲ್ಲಿಯವರೆಗೆ ಪ್ರೀತಿ ನಮಸ್ಕಾರ. Vasavi ಸಾಹಿತ್ಯ ಕಲಾವೇದಿಕೆ, ಸುಳ್ಯ.